ಹೆಬ್ರಿ ಮುದ್ರಾಡಿಯ ಭಕ್ರೆ ಭದ್ರಕಾಳಿ ಕ್ಷೇತ್ರದಲ್ಲಿ ಗೆಂಡೋತ್ಸವದ ಅಂಗವಾಗಿ ಮಾರ್ಚ್ 14ರಂದು ಧಾರ್ಮಿಕ ಸಭೆಯು ನಡೆಯಿತು.
ಸಭಾ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದ ಜಿಲ್ಲಾ ಪಂಚಾಯತ್ನ ಮಾಜಿ ಸದಸ್ಯರಾದ ಎಂ ಮಂಜುನಾಥ ಪೂಜಾರಿಯವರು ಅಧ್ಯಕ್ಷೀಯ ಮಾತುಗಳನ್ನಾಡಿದರು.
ಶ್ರೀ ಭಕ್ರೆಮಠದ ಸರ್ವಾಂಗೀಣ ಅಭಿವೃದ್ಧಿಯಲ್ಲಿ ವಿಠಲ ಭಟ್ಟರ ನಂತರ ಡಾಕ್ಟರ್ ವಾಸುದೇವ್ ಭಟ್ರವರು ತನ್ನನ್ನು ತಾನು ತೊಡಗಿಸಿಕೊಂಡು ಈ ದೇವಸ್ಥಾನ Mudradi ಮಹಾಜನತೆಯ ಹಾಗೂ ಆಸುಪಾಸಿನ ಎಲ್ಲ ಜನರ ಆರಾಧನಾ ಕೇಂದ್ರವಾಗಿದ್ದು, ಇಲ್ಲಿಯ ಸಂಪೂರ್ಣ ದೇವಿಯನ್ನು ನಂಬಿ ಬಂದರೆ ಖಂಡಿತವಾಗಿಯೂ ಯಶಸ್ಸು ಸಿಗ್ತದೆ, ಫಲ ದೊರಕ್ತದೆ ಎನ್ನತಕ್ಕಂಥ ಒಂದು ಭಾವನೆ ಎಲ್ಲ ಈ ಭಾಗದ ಜನರಲ್ಲಿದೆ. ಆ ದೇವಿಯನ್ನು ಮನಸಾರೆ ಆರಾಧಿಸಿದಾಗ ಖಂಡಿತವಾಗಿಯೂ ಫಲ ಕೊಡ್ತಾರೆ. ಅದು ಅಮ್ಮನ ಒಂದು ಮನಸ್ಸು ಮಕ್ಕಳಿಗೆ ಯಾವ ರೀತಿ ತಟ್ಟದೆ ಅದೇ ರೀತಿ ಆ ದೇವಿಯು ಸಂಪೂರ್ಣ ಫಲಪ್ರದವಾಗಿ ಭಕ್ತರ ಇಷ್ಟಾರ್ಥವನ್ನು ಪೂರೈಸ್ತಾಳೆ.
ಕ್ಷೇತ್ರದ ಮುಖ್ಯಸ್ಥರಾದ ವಾಸುದೇವ ಭಟ್ ಪ್ರಾಸ್ತಾವಿಕ ಮಾತುಗಳನ್ನಾಡಿದರು.
ವಿ ನಾಗರಾಜ್ ಅಂತ ಬಂದಿದ್ದಾರೆ. ಈಗ ಹೆಗ್ಡೆಯವರು ಕೇಳುವಾಗ ಅವರು ಹೇಳ್ತಾ ಇದ್ರು, ದಕ್ಷಿಣ ಭಾರತದ ಕೆಲವು ಸ್ಟೇಟ್ಗಳಿಗೆ ಅವರು ಹಾಗೆ ನಾನು ಇಲ್ಲಿ ಬರೆದಿದ್ದೇನಲ್ಲ, ಕಾರ್ಯಕಾರಿಣಿ ಸದಸ್ಯ RSS ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ್ದು ಕ್ಷೇತ್ರೀಯ ಅಂತ. ಹಾಗೆ ನೀವು ಅವರನ್ನು ಅಯೋಧ್ಯ ಪ್ರತಿಷ್ಠಾ ಸಂದರ್ಭದಲ್ಲಿ ಒಬ್ಬ ಶಾಂತಮ್ಮ ಅಂತ ಒಬ್ಬರು ಈ ವೇದಿಕೆಯಲ್ಲಿ ಕೂತವರು ಮೊದಲು ಒಬ್ಬರು ಕೂತಿದ್ರು ಪ್ರೈಮ್ ಮಿನಿಸ್ಟರ್ ಒಟ್ಟಿಗೆ, ಇವರ ಓನ್ ಸಿಸ್ಟರ್, ಸ್ವಂತ ತಂಗಿ. ಅಂದರೆ ಇವರದೆಲ್ಲ ಸ್ಥಾನಮಾನ ಇಲ್ಲಿದೆ, ಎಷ್ಟು ಎತ್ತರದಲ್ಲಿದೆ ಅಂತ ಹೇಳುವುದಕ್ಕೆ ಅಷ್ಟನ್ನೇ ಹೇಳಿ ನಾನು ಮುಗಿಸ್ತೇನೆ. ಅವರಿಗೆ ನಮ್ಮ ದೇವಸ್ಥಾನ ಈಗಿಂದ ಹೆಚ್ಚೇನು ಹೇಳೋಣ. ಬಹುದೊಡ್ಡ ಬಹುಶ್ರುತ ಅವರು ಜ್ಯೋತಿಷ್ಯದಲ್ಲಿಯೇ PhD, ನನಗೂ ಅದರಲ್ಲಿಯೇ PhD. ಬಹುಶ್ರುತ ವಿದ್ವಾಂಸರು, ದೇಶದ ನಾನಾ ಕಡೆಗಳಲ್ಲಿ ಸಂಚರಿಸಿ ಧಾರ್ಮಿಕ ಮನೋಭಾವವನ್ನು ಉದ್ದೀಪನಗೊಳಿಸಿದವರು. ಅವರಿಗೆ ನಮ್ಮ ದೇವಸ್ಥಾನದ ವತಿಯಿಂದ ಹೃತ್ಪೂರ್ವಕ ಸ್ವಾಗತ ಕೊಡ್ತಾ ಇದ್ದೇನೆ.
ಮಂಗಳೂರಿನ ಬಾಲಂಭಟ್ ಮನೆಯ ಡಾಕ್ಟರ್ ಸತ್ಯಕೃಷ್ಣ ಭಟ್ ಪ್ರವಚನ ನೀಡಿದರು.
ನನಗೆ ಮತ್ತು ಇಲ್ಲಿಗೆ ಯಾವುದೇ ರೀತಿಯ ಸಂಬಂಧ ಇಲ್ಲ. ನಾನು ಮಂಗಳೂರಿನ ಎಲ್ಲೋ ಒಂದು ಕಡೆ ಇರುವವ. ಇವತ್ತು ಈ ಭದ್ರಕಾಳಿಯ ಒಂದು ಕ್ಷೇತ್ರಕ್ಕೆ ಬಂದಿದ್ದೇನೆ ಅಂತಾದರೆ ಏನೋ ಜನ್ಮಾಂತರದಲ್ಲಿ ಮಾಡಿದಂತಹ ಪುಣ್ಯಾಂಶದಿಂದ ಇವತ್ತಿಲ್ಲಿ ಬಂದು ಒಂದೆರಡು ಮಾತುಗಳನ್ನಾಡುವಂತಹ ಭಾಗ್ಯವನ್ನು ಅವಳು ಅನುಗ್ರಹಿಸಿದ್ದಾಳೆ ಅಂತ ನಾನು ಮೊದಲಿಗೆ ತಿಳ್ಕೊಳ್ತೇನೆ. ನಾವೆಲ್ಲ ಏನು ಹೇಳ್ತೇವೆ ಮಾತಾಡುವಾಗ, ಅಥವಾ ಮನುಷ್ಯರನ್ನು ಏನು ಕರೀತಾರೆ, ತುಂಬ ಹೆಸರುಂಟು ಮನುಷ್ಯರಿಗೆ, ಮನುಷ್ಯ, ಮಾನವ ಇತ್ಯಾದಿ. ಅದರಲ್ಲಿ ಮಾನವ ಅಂತ ಹೇಳುವಂತಹ ಒಂದು ಶಬ್ದವನ್ನು ಅಥವಾ ಪದವನ್ನು ನಾವು ಕಾಣ್ತಾ ಇದ್ದೇವೆ. ಮನುಷ್ಯರನ್ನು ಮಾನವ ಅಂತ ಕರೀತಾರೆ. ಯಾಕೆ? ಯಾವಾಗಲೂ ನಾನು ಎಲ್ಲ ಕಡೆ ಹೇಳಲಿಕ್ಕುಂಟು, ನಮ್ಮ ಭಾರತಕ್ಕೆ ವಿಶ್ವ ಗುರುತ್ವ ಇದೆ ಅಂತಾದರೆ ಕಾರಣ ಎರಡೇ, ಬೇರೆ ಯಾವುದಿಲ್ಲ, ಮೂರನೇ ಕಾರಣವೇ ಇಲ್ಲ. ಭಾರತಸ್ಯ ಪ್ರತಿಷ್ಠೆ ದ್ವೇ ಸಂಸ್ಕೃತಂ ಸಂಸ್ಕೃತಿಶ್ಚ.
ಇಲ್ಲಿರುವಂತಹ ಸಂಸ್ಕೃತ ಭಾಷೆ, ಇಲ್ಲಿರುವಂತಹ ಸಂಸ್ಕೃತಿ, ಈ ಎರಡು ಕಾರಣದಿಂದ ಎಲ್ಲರೂ ನಮ್ಮ ಕಡೆಗೆ ಆಕರ್ಷಿತರಾಗ್ತಾ ಇದ್ದಾರೆ ವಿನಃ ಬೇರೆ ಯಾವುದೇ ಕಾರಣದಿಂದ ಅಲ್ಲ. ಇಲ್ಲಿ ಸಂಪತ್ತುಂಟು ಅಥವಾ ಬೇರೆ ಒಂದಷ್ಟು ದೇವಸ್ಥಾನಗಳುಂಟು ಅಂತ ಅಲ್ಲ. ಇದು ಎರಡೇ ಮೂಲ ಕಾರಣ. ಇದು ಏನು ವಿಸ್ತಾರವಾಗಿ ಬೇರೆ ಬೇರೆ ರೂಪದಿಂದ ನಮಗೆ ಕಾಣ್ತಾ ಇದೆ.
ಆರ್ಎಸ್ಎಸ್ನ ಕ್ಷೇತ್ರೀಯ ಕಾರ್ಯಕಾರಿಣಿ ಸದಸ್ಯರಾದ ವಿ ನಾಗರಾಜ್ ಮುಖ್ಯ ಅತಿಥಿಗಳಾಗಿ ಮಾತುಗಳನ್ನಾಡಿದರು.
ಇವತ್ತು ನನಗೆ ಆ ಮುಜುಗರದ ಜೊತೆ ತುಂಬ ಸಂತೋಷ ಕೂಡ ತಂದಿದೆ. ಯಾಕಂದರೆ ಇದು ಸಾವಿರಾರು ವರ್ಷ ಹಳೆಯ ಒಂದು ದೇವರ ಒಂದು ಸ್ಥಾನ, ಭದ್ರಕಾಳಿಯ ಸ್ಥಾನ. ಇವತ್ತು ಕೇಳ್ತಾ ಇದ್ದೆ ಎಷ್ಟು ವರ್ಷ ಆಗಿರ್ಬೋದು ಅಂತ ವಾಸುದೇವ ಭಟ್ರ ಹತ್ರ. 1000 ವರ್ಷದವರೆಗೆ ನಮ್ಗೆ ಗೊತ್ತುಂಟು, ಅದಕ್ಕಿಂತ ಹಿಂದೆ ಗೊತ್ತಿಲ್ಲ. ಹಾಗಾದರೆ ಎಷ್ಟೋ ಸಾವಿರ ವರ್ಷಗಳು, ಈ ಸಾವಿರಾರು ವರ್ಷಗಳಲ್ಲಿ ಇಲ್ಲಿ ಬಂದು ಹೋದಂಥ ಭಕ್ತಾದಿಗಳು, ಇದು ಒಂದು ಬಹಳ ದೊಡ್ಡ ಸಂಸ್ಥಾನ ಆಗಿದ್ದಂತೆ. ಇಲ್ಲಿಂದ ಒಬ್ಬ ರಾಜ ಹೋಗಿ ಬಾರ್ಕೂರಿಗೆ ಹೋಗಿ ಆಮೇಲೆ ವಿಜಯನಗರಕ್ಕೆ ಹೋಗಿ ಕೃಷ್ಣದೇವರಾಯನ ಡಿಸೆಂಡೆಂಟ್, ಕೃಷ್ಣದೇವರಾಯ ಇಲ್ಲಿಯ ರಾಜನ ಡಿಸೆಂಡೆಂಟೇ, ಅದಕ್ಕೋಸ್ಕರ ತೌಳವ ರಾಜ್ಯ ಅಂತ ಅದಕ್ಕೆ ಹೆಸರಿತ್ತು. ಸೊ ಹಾಗೆ ಈ ಪ್ರದೇಶ ಬಹಳ ಒಂದು ದೊಡ್ಡ ಸಂಸ್ಥಾನ ಆಗಿತ್ತು. ಅಂಥ ಪ್ರದೇಶದಲ್ಲಿ ಲಕ್ಷಗಟ್ಟಲೆ ಜನರು ಇಲ್ಲಿ ಬಂದು ಆ ತಾಯಿಯ ಆಶೀರ್ವಾದವನ್ನು ಪಡ್ಕೊಂಡು, ಆ ತಾಯಿ ಕೊಟ್ಟಂಥ ಆಶೀರ್ವಾದದ ಈ ಕ್ಷೇತ್ರ ಇಲ್ಲಿ ನಿಂತ್ಕೊಂಡು ಇಲ್ಲಿ ಕೂತ್ಕೊಂಡು ನನಗೆ ನೀವೆಲ್ಲ ಸೇರಿ ಸನ್ಮಾನ ಮಾಡಿದ್ರಲ್ಲ, ಒಂದು ಮುಜುಗರದ ಜೊತೆ ಮೊದಲನೇ ಸಲ ಸನ್ಮಾನ ಇಲ್ಲಿ ತಗೊಳ್ಳುವಂಥದ್ದು, ಇಲ್ಲಿ ಅಂತಲ್ಲ ಎಲ್ಲೇ ಆಗಲಿ ತಗೊಳ್ಳುವಂಥ ಒಂದು ನನಗೊಂದು ಭಾವನೆ ತುಂಬ ಉಕ್ಕಿ ಬರ್ತಾ ಇದೆ.
ಕಾರ್ಯಕ್ರಮದಲ್ಲಿ Mudradi ಗ್ರಾಮ ಪಂಚಾಯತ್ನ ಅಧ್ಯಕ್ಷರಾದ ವಸಂತಿ ಪೂಜಾರಿ, ಸ್ಥಳೀಯರಾದ ಪಾಂಡುರಂಗ ಪ್ರಭು, ಕಾರ್ಯದರ್ಶಿ ಎಂ ರಾಮಕೃಷ್ಣ ಭಟ್ ಮತ್ತಿತರರು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಶಿವಪುರ ಶಂಕರದೇವ ದೇವಸ್ಥಾನದ ಅರ್ಚಕರಾದ ಬ್ರಹ್ಮಶ್ರೀ ರಂಗನಾಥ ಭಟ್, ಬೆಂಗಳೂರಿನ ಚಾರ್ಟೆಡ್ ಹೌಸಿಂಗ್ ಕಂಪನಿಯ ಏರಿಯಬೀಡು ಬಾಲಕೃಷ್ಣ ಹೆಗ್ಡೆ ಇವರನ್ನು ಸನ್ಮಾನಿಸಲಾಯಿತು. ಸ್ಯಾಕ್ಸೋಫೋನ್ ಸಂಗೀತ ಕಚೇರಿ ನಡೆಸಿದ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರಾದ ವಿದ್ವಾನ್ ಅಶೋಕ ಸೇರಿಗಾರ್ ಇವರನ್ನು ಡಾಕ್ಟರ್ ವಾಸುದೇವ್ ಭಟ್ ಗೌರವಿಸಿದರು. ಬಳಿಕ ಶಶಿಕಲಾ ಸ್ವಯಂವರ ತಾಳಮದ್ದಳೆ ಸಂಪನ್ನಗೊಂಡಿತು.